ಇವತ್ತು ಶನಿವಾರದ ಎಪಿಸೋಡಲ್ಲಿ ಏನಾಗುತ್ತೆ, ಈ ವಾರ ಕಿಚ್ಚನ ಚಪ್ಪಾಳೆ ಸಿಗೋದು ಯಾರಿಗೆ, ಆ್ಯಂಡ್ ಇವತ್ತು ಕಿಚ್ಚ ಸುದೀಪ್ ಅವರು ಯಾರ್ಯಾರಿಗೆ ಕ್ಲಾಸ್ ತಗೋತಾರೆ, ಆ್ಯಂಡ್ ಈ ವಾರ ಎಲಿಮಿನೇಷನ್ ಆಗಲ್ಲ, ಅದು ನಿಮಗೆಲ್ಲ ಗೊತ್ತಿರುತ್ತೆ. ಬಟ್ ಅವ್ರನ್ನ ಸೀಕ್ರೆಟ್ ರೂಮಲ್ಲೂ ಇಡ್ಬೋದು ಎಲಿಮಿನೇಷನ್ ಮಾಡಿ, ಇಲ್ಲ ಎಲಿಮಿನೇಷನ್ ಡೋರ್ವರೆಗೂ ಕರ್ಕೊಂಡೋಗಿ ಎಲಿಮಿನೇಷನ್ ಇಲ್ಲ ಅಂತ ಶಾಕ್ ಕೊಡ್ಬೋದು. ಸೊ ಏನೇನಾಗುತ್ತೆ ಇವತ್ತಿನ ಎಪಿಸೋಡಲ್ಲಿ ಅಂತ ಮಾತಾಡೋಣ. ಸೊ ಹೇ ಹಾಯ್ ಹೆಲೋ ನಮಸ್ಕಾರ Karnataka, welcome back to our new video. ಇವತ್ತಿನ ಶನಿವಾರದ ಎಪಿಸೋಡ್ ಮಾತ್ರ ಕ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ವಾರ ತುಂಬ ವಿಷಯದ ಬಗ್ಗೆ ಚರ್ಚೆ ಆಗುತ್ತೆ ಇವತ್ತಿನ ಎಪಿಸೋಡಲ್ಲಿ. ಸೊ ಮೇನಾಗಿ ಹೋದ ವಾರ ಏನಾಗಿತ್ತು ನಿಮಗೆಲ್ಲ ಗೊತ್ತೇ ಇದೆ. ಅಶ್ವಿನಿ ಹಾಗೆ ಜಾನ್ವಿ ಅವರಿಗೆ ಕ್ಲಾಸ್ ತೊಗೊತಿದ್ರು, ಬಟ್ ಅವರು ಈ ವಾರ ಕೂಡ ಅದನ್ನು ಸರಿ ಮಾಡ್ಕೊಂಡಿಲ್ಲ ಅಂತಲೇ ಹೇಳ್ಬೋದು. ಅಶ್ವಿನಿ ಅವರು ಅಂತೂ ತುಂಬ ಅಂದರೆ ತುಂಬ ಓವರಾಗಿ ಮಾಡಿದ್ದಾರೆ ಈ ವಾರ. ಸೊ ಕಿಚ್ಚ ಸುದೀಪ್ ಅವರು ಅದ್ರ ಬಗ್ಗೆ ಮಾತಾಡಲೇಬೇಕು. ಯಾಕಂದರೆ ಅವರು ನಿನ್ನೆ ನೀವು ನೋಡಿರ್ಬೋದು ಕಳಪೆ ಸಿಕ್ಕಾಗ ಯಾವ ಥರ ಟಾರ್ಚರ್ ಕೊಡ್ತಿದ್ರು ಅಂತ. ಸೊ ಕಳಪೆ ಅನ್ನೋದನ್ನ ಅವ್ರಿಗೆ ಶಿಕ್ಷೆ ಥರ ಕೊಟ್ಟಿರ್ತಾರೆ, ಬಟ್ ಅವರು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದ್ದಾರೆ ಅಂದರೆ ಅದಕ್ಕೆ ಶಿಕ್ಷೆ ಅವ್ರಿಗೆ ಆಗಬೇಕು ಹೊರತು ಮನೆಯವ್ರಿಗೆ ಆಗಬಾರ್ದು. ಸೊ ಅದಕ್ಕೋಸ್ಕರ ಕಿಚ್ಚ ಸುದೀಪ್ ಅವ್ರಿಗೆ ಏನು ಟ ಶಿಕ್ಷೆ ಕೊಡ್ಬೋದು ಇವತ್ತಿನ ಎಪಿಸೋಡಲ್ಲಿ ನೋಡಬೇಕು. ಆ್ಯಂಡ್ ಇನ್ನೊಂದು ಏನಂದರೆ, ಅಶ್ವಿನಿ ಅವರು ಮಾತೆತ್ತಿದ್ರೆ ನಾ ಹೋರಾಟಗಾರ್ತಿ ಹೋರಾಟಗಾರ್ತಿ ಅಂತ ಹೇಳ್ತಿರ್ತಾರೆ. ಸೊ ಮೇನಾಗಿ ನೀವು ನೋಡ್ಬೋದು ರಘು ಅವ್ರು ಬಂದ ತಕ್ಷಣ ಅವ್ರು ಯಾವ ಥರ ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಅಂತ. ಸೊ ಅವರು ಕೆಲವೊಂದಿಷ್ಟು ವರ್ಡ್ಗಳನ್ನ ಇಂಗ್ಲೀಷಲ್ಲಿ ಮಾತಾಡುವಾಗ ಅವ್ರಿಗೆ ಏಕವಚನದಲ್ಲಿ ಅವರೇ ಮಾತಾಡ್ತಾರೆ. ಆ್ಯಂಡ್ ಅವ್ರಿಗೆ ಯಾರಾದರೂ ಒಂದು ಸ್ವಲ್ಪ ಏ ಹೂ ಅಂದರೆ ಸಾಕು, ತುಂಬ ಎಷ್ಟು ಓವರಾಗಿ ಮಾಡ್ತಾರಂತ. ಇನ್ನು ನೋಡೋದಾದರೆ ಏನಂದರೆ, ನೀವೆಲ್ಲ ನೋಡಿರ್ತೀರ, ಯಾರದು ಕಾಕ್ರೋಚ್ ಸುಧಿ ಅವರು ರಕ್ಷಿತಾಗೆ ಒಂದು ವರ್ಡ್ನ ಯೂಸ್ ಮಾಡ್ತಾರೆ. ಯಾವ ವರ್ಡ್ ಅಂದರೆ ಈಗ ಬಂದಿರೋ ಶಡೆಗಳು ಈ ಥರ ಅನ್ನೋ ಒಂದು ವರ್ಡ್ನ ಯೂಸ್ ಮಾಡಿದಾಗ ಅದನ್ನು ಗಿಲ್ಲಿ ಅವರು ಪ್ರಶ್ನೆ ಮಾಡ್ತಾರೆ. ಅಲ್ಲಿ ಅವರು ಹೇಳಿದ ತಕ್ಷಣ ಗಿಲ್ಲಿ ಅವರು ಅವರು ರಕ್ಷಿತಾ ಪರ ಸ್ಟ್ಯಾಂಡ್ ತೊಗೋತಾರೆ. ಬಟ್ ಅದನ್ನು ಅಶ್ವಿನಿ ಗೌಡ ಅವರು ಯಾವ ಥರ ಮುಚ್ಚಾಕಿದ್ರು ಅಂತ ನೀವು ನೋಡ್ಬೋದು. ಸೊ ನೀವು ಒಂದು ಎಪಿಸೋಡಲ್ಲಿ ನೋಡಿರ್ಬೋದು, ಅಂದರೆ ಗಿಲ್ಲಿ ಮತ್ತು ಅದು ಕೇಕ್ ಕಟ್ಟಿ ಮಾಡೋದಿತ್ತಲ್ಲ, ಸೊ ಅಲ್ಲಿ ಹೇಳ್ತಾರೆ ಈ ಮನೆ ಹೆಣ್ಮಕ್ಳ ವಿಚಾರ ಒಳಗಾಗಲಿ ಹೊರಗಾಗಲಿ ಎಲ್ಲೇ ಬಂದರೂ ನಾನು ಅವ್ರ ಪರ ಸ್ಟ್ಯಾಂಡ್ ತೊಗೋತೀನಂತ. ಆದರೆ ರಕ್ಷಿತಾಗೆ ಶೆಡೆ ಅನ್ನೋದನ್ನ ಯಾವ ಥರ ಅವರು ಮುಚ್ಚಾಕಿದ್ರು ಅಂತ ನೀವು ನೋಡ್ಬೋದು. ಸೊ ಗಿಲ್ಲಿ ಬಾಯಿ ನಾವು ಮುಚ್ಚಿಸಿದ್ರು ಅಲ್ಲೇ, ಆ್ಯಂಡ್ ಹೊರಗೆ ಬಂದು ಅವ್ರ ಹತ್ರ ಕ್ಷಮೆ ಕೇಳೋಕೆ ಹೇಳಿದ್ರು. ಅದು ಮಾತ್ರ ಈ ವಾರ ಡಿಸ್ಕಸ್ ಆಗೇ ಆಗುತ್ತೆ. ಕಾಕ್ರೋಚ್ ಅವ್ರಿಗಂತೂ ಪಕ್ಕಾ ಕ್ಲಾಸ್ ಇರುತ್ತೆ ಈ ವಾರ. ಸೊ ಅವ್ರೇನು ಯಾವ ಥರ ಅದನ್ನು ಪೋರ್ಟ್ರೇಟ್ ಮಾಡಿದ್ರು ಅಂದರೆ, ಶೆಡೆ ಅನ್ನೋ ವರ್ಡ್ ಒಂದು ಒಳ್ಳೆ ವರ್ಡ್ ಅನ್ನೋ ಥರ ಅದನ್ನು ಪೋರ್ಟ್ರೇಟ್ ಮಾಡಿದ್ರು ಅವರೆಲ್ಲ ಸೇರಿ. ಸೊ ನಿಮಗೇನು ಅನಿಸುತ್ತೆ ಈ ವಿಚಾರದ ಬಗ್ಗೆ? ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಜಾನ್ವಿ ಅವರು ಅಳೋದನ್ನ ನೋಡಿ ಅವ್ರು ಬದಲಾಗ್ತಾರೆ ಅಂದ್ಕೊಂಡಿದ್ದೆ, ಬಟ್ ಅವರು ಅವರು ಯಾರು ಕೂಡ ಅಂದರೆ ಸಂಘ ದೋಷ ಅಂತಲೇ ಹೇಳ್ಬೋದು. ಸೊ ಅಶ್ವಿನಿ ಅವ್ರ ಬಕೆಟ್ ಫುಲ್ ಅವರೇ. ಆ್ಯಂಡ್ ಇಲ್ಲಿ ಅಶ್ವಿನಿ ಅವರು ನೀವು ಮೇನಾಗಿ ನೋಡ್ಬೋದು, ಅಶ್ವಿನಿ ಅವ್ರ ಮನೆಯಲ್ಲಿ ಟಾರ್ಗೆಟ್ ಮಾಡೋದು ಕಾವ್ಯ ಮತ್ತು ಗಿಲ್ಲಿನ ಮಾತ್ರ. ಯಾಕಂದರೆ ಕಾವ್ಯ ಅವ್ರನ್ನ ಎಷ್ಟು ಟಾರ್ಗೆಟ್ ಮಾಡ್ತಾರಂತ ನೋಡ್ಬೋದು ನೀವು, ಮಾತೆತ್ತಿದ್ರೆ ಗಿಲ್ಲಿಗೆ ಬಕೆಟು. ಆ್ಯಂಡ್ ಈ ವಾರ ನೀವು ಒಂದು ಅಬ್ಸರ್ವ್ ಮಾಡಿರ್ಬೋದು, ಸೊ ಗಿಲ್ಲಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ನ ರಕ ಅಶ್ವಿನಿ ಅವರಿಗೆ ತಡ್ಕೊಳಕ್ಕಾಗಿಲ್ಲ. ಮಾತೆತ್ತಿದ್ರೆ ನನ್ನಿಂದಾನೇ ನಿಂಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಈ ಥರ ಮಾತಾಡಿದ್ದಾರೆ. ಕಿಚ್ಚ ಸುದೀಪ್ ಅವರು ಅದ್ರ ಬಗ್ಗೆ ಮಾತಾಡಲೇಬೇಕು. ಯಾಕೆ ಗೊತ್ತಿಲ್ಲ, ಪ್ರತಿ ಸೀಸನಲ್ಲೂ ಕಿಚ್ಚ ಸುದೀಪ್ ಅವರು ಎಲ್ಲರಿಗೂ ಒಂದೇ ರೀತಿ ನೋಡ್ತಿದ್ರು, ಬಟ್ ಈ ಸೀಸನ್ ನನಗೆ ಯಾಕೋ ಆ ಥರ ಅನ್ನಿಸ್ತಾ ಇಲ್ಲ. ನೀವು ಹೋದ ಸೀಸನಲ್ಲಿ ನೋಡಿರ್ಬೋದು, ಯಾರು ಒಂಚೂರು ತಪ್ಪು ಮಾಡಿದರು, ಎಕ್ಸಾಂಪಲ್ ಚೈತ್ರ ಕುಂದಾಪುರ್, ಭವ್ಯ ಗೌಡ, ಇವರಿಗೆಲ್ಲ ಎಷ್ಟು ಸರಿಯಾಗಿ ಕ್ಲಾಸ್ ತೊಗೋತಿದ್ರು, ಮನೆ ಯಾರೇ ಸದಸ್ಯರಾಗಿದ್ದರು. ಸೊ ಅವರಿಗೆ ಸರಿಯಾಗಿ ಹೇಳ್ತಿದ್ರು. ಬಟ್ ಈ ಸೀಸನ್ ಅವರು ನನಗೆ ಯಾಕೋ ಅನಿಸ್ತಿರೋ ಹಾಗೆ ಅಶ್ವಿನಿ ಗೌಡ ಅವ್ರಿಗೆ ಯಾಕೆ ಹೇಳ್ತಿಲ್ಲ. ಸೊ ಅಶ್ವಿನಿ ಜಾನ್ವಿ ಅವರು ತುಂಬ ಓವರಾಗಿ ಮಾಡ್ತಿದ್ರು, ಯಾಕೆ ಹೇಳ್ತಿಲ್ಲ. ಸೊ ಹೋದ ವಾರ ಎಪಿಸೋಡ್ ಕೂಡ ನಂಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿಲ್ಲ ಪರ್ಸ್ನಲಾಗಿ. ಸೊ ನಿಮಗೂ ಹಾಗೆ ಅನಿಸಿದರೆ ಹೇಳಿ. ಸೊ ಯಾಕೆ ಗೊತ್ತಿಲ್ಲ, ಈ ವಾರ ನೋಡಬೇಕು ಏನಾಗುತ್ತೆ ಅಂತ. ಸೊ ನನ್ನಿಂದಾನೇ ನಿಂಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು, ಸೊ ಈ ಥರ ಮಾತಾಡಿದ್ದಾರೆ, ಅದನ್ನು ಕೂಡ ಅವರು ಅಲ್ಲಿ ಪ್ರೂವ್ ಮಾಡಬೇಕು.
ಇನ್ನು
ಈ ವಾರದ ಉತ್ತಮ ಮತ್ತು ಕಳಪೆ ಮಾತ್ರ ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಕಳಪೆ ಕೊಟ್ಟಿದ್ದು ಇವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ರೈಟ್. ಇನ್ನು ಉತ್ತಮ ಅಂತ ನೋಡೋದಾದರೆ ಧ್ರುವಂತ್ ಅವರು. ಸೊ ಧ್ರುವಂತ್ ಅವರ ಆಟ ಫುಲ್ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು ಹೋದ ವೀಕಿಂದ. ಸೊ ಹೋದ ವೀಕಿಂತ ಅನ್ನೋಗಿಂತ ಅವ್ರೇನು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದ್ರಲ್ಲ ರಘು ಅವರು ಹಾಗೆ ರಿಷಾ ಅವರು, ಸೊ ಅವರು ಕೊಟ್ಟಿರೋ ಕ ರೀಸನಿಂದ ಅವರು ಚೇಂಜ್ ಆದರು ಅನಿಸುತ್ತೆ. ಅದು ಇವರಿಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಯಿತು. ಸೊ ಅದನ್ನು ಇವರು ಸೀರಿಯಸ್ ಆಗಿ ತೊಗೊಂಡು ಈ ವಾರ ತುಂಬ ಅಂದರೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಈ ವಾರ ಮೇನಾಗಿ ಕಿಚ್ಚನ ಚಪ್ಪಾಳೆ ಬಗ್ಗೆ ಮಾತಾಡಬೇಕಂದ್ರೆ ಈ ವಾರ ಕಿಚ್ಚನ ಚಪ್ಪಾಳೆ ಸಿಗೋದು ನನಗನ್ಸೋ ಪ್ರಕಾರ ಮೂರು ಹೆಸರಿದೆ ನನ್ನ ಹತ್ರ. ಸೊ ಮೊದಲನೇದಾಗಿ ರಕ್ಷಿತಾ ಅವರು. ಸೊ ಅತಿ ಹೆಚ್ಚು ಕಾಯಿನ್ಗಳನ್ನು ನೀವು ನೋಡಿರ್ಬೋದು ರಕ್ಷಿತಾ ಅವರು ತೊಗೊಂಡಿದ್ರು, ಅಂದರೆ ಏನು ಅದು ಕಾಯಿನ್ ಟಾಸ್ಕ್ ಇತ್ತಲ್ಲ ಅದರಲ್ಲಿ. ಆ್ಯಂಡ್ ಇನ್ನೊಂದು ರಕ್ಷಿತಾ ಅವ್ರಿಗೆ ಸಿಗಬೇಕು, ಯಾಕಂದರೆ ಅವರು ಮನೆ ಕೆಲಸನೂ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಮಾಡಿದ್ದಾರೆ, ಈ ವಾರ ಆಟನೂ ಚೆನ್ನಾಗಿ ಆಡಿದ್ದಾರೆ, ಅವ್ರಿಗೆ ಸಿಗ್ಬೋದು. ಎರಡನೇ ಹೆಸರು ಯಾರಂದರೆ ಧ್ರುವಂತ್ ಅವರು. ಸೊ ಧ್ರುವಂತ್ ಅವರು ಇಡೀ ಮನೇನ ಲೀಡ್ ಮಾಡಿದ್ದಾರೆ ಅಂತ ಹೇಳ್ಬೋದು, ಕ್ಯಾಪ್ಟನ್ ಆಗಿ ಒಂಥರ. ಸೊ ಅವ್ರಿಗೂ ಸಿಗ್ಬೋದು, ಯಾಕಂದರೆ ಅವ್ರ ಗೇಮ್ ಕೂಡ ಚೇಂಜ್ ಆಗಿದೆ. ಇನ್ನು ಇನ್ನೂ ಇನ್ನೂ ಒಂದು ಎರಡು ಹೆಸರು ಯಾವುದಂದರೆ, ಸೊ ಸಾರಿ ನಾ ಮೂರು ಅಂದಿದ್ದೆ, ಎರಡು ಇನ್ನೂ ಎರಡು ಹೆಸರು ಏನಂದರೆ ಒಂದು ಸೂರಜ್ ಅವರು. ಸೊ ನನಗನ್ಸೋ ಪ್ರಕಾರ ಸೂರಜ್ ಅವ್ರಿಗೆ ಈ ವಾರ ಕಿಚ್ಚನ್ ಚಪ್ಪಾಳೆ ಸಿಗಬಾರ್ದು, ಯಾಕಂದರೆ ಅವರು ಮಾಡಿದ ಒಂದು ಡಿಸಿಷನಿಂದ ಅವ್ರಿಗೆ ಸಿಗೋ ಚಾನ್ಸ್ ಇದೆ. ಅಂದರೆ ಅವರು ಟೀಮ್ಗೋಸ್ಕರ ಏನು ತಾವು ಹೋದ್ರಲ್ಲ ಹೊರಗೆ, ನಾನು ಕ್ಯಾಪ್ಟನ್ಸಿ ಆಡಲ್ಲ, ಟೀಮ್ ಇದ್ರೇ ಆಡ್ತೀನಿ ಅಂತ, ಅದ್ರ ಕಾರಣಕ್ಕೆ ಮಾತ್ರ ಸಿಗ್ಬೋದು. ಅದನ್ನು ಬಿಟ್ಟು ಅವರು ಮನೆಯಲ್ಲಿ ಏನೂ ಮಾಡಿಲ್ಲ. ಬಕೆಟ್ ಗ್ಯಾಂಗ್ ಅಂದರೆ ಅಶ್ವಿನಿ ಅವ್ರ ಗ್ಯಾಂಗ್ನ ಸೇರ್ಕೊಂಡಿದ್ದಾರೆ. ಅವರು ನಿನ್ನೆ ಎಪಿಸೋಡ್ ನೋಡಿದ ಮೇಲೆ ಅಂತೂ ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟ್ಸಲ್ಲಿ ಅವ್ರ ಕಮೆಂಟ್ಗಳನ್ನ ನೀವು ಹೋಗಿ ನೋಡ್ಬೋದು ಸೂರಜ್ ಅವ್ರ ಅಕೌಂಟಲ್ಲಿ. ಸೊ ಯಾವ ಥರ ಅವ್ರಿಗೆ ನೆಗೆಟಿವ್ ಆಗಿ ಬರ್ತಿದೆ ಅಂತ ನಿನ್ನೆ ಎಪಿಸೋಡ್ ಮಾತ್ರ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ. ಅವ್ರ ಹತ್ರ ತುಂಬ ಅಂದರೆ ಅಶ್ವಿನಿ ಗೌಡ ಅವ್ರ ಏನು ಟೀಮ್ ಇದೆ ಎಲ್ಲ ಅವ್ರನ್ನ ತುಂಬ ಮ್ಯಾನಿಪುಲೇಟ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಸೊ ಈಗ ಅವ್ರ ಗ್ಯಾಂಗ್ನ ಅವ್ರು ಸೇರ್ಕೊಂಡಿದ್ದಾರೆ. ನಾನು ಅನ್ಕೊತಿದ್ದೆ ಇವರು ಚೆನ್ನಾಗಿ ಆಡ್ತಾರಂತ, ಬಟ್ ಇವರು ಆ ಗ್ಯಾಂಗ್ಗೆ ಸೇರ್ಕೊಂಡಿದ್ದಾರೆ. ಸೊ ಇವ್ರು ಏನಾದರೂ ಇದನ್ನು ಕಂಟಿನ್ಯೂ ಮಾಡಿದ್ರೆ ಪಕ್ಕ ಇವರು ಹೋಗ್ತೆ ಹೋಗೇ ಹೋಗ್ತಾರೆ ಮನೆಯಿಂದ. ಇನ್ನೊಂದು ಹೆಸರು ಯಾರ್ದಂದರೆ ಅದ್ರ ಗಿಲ್ಲಿ ನಟ ಅವರು. ಗಿಲ್ಲಿ ನಟ ಅವರು ಈ ವಾರ ಅಂದರೆ ಇವ್ರು ಕಂಟಿನ್ಯೂ ಬಂದಾಗಿಂದ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಅಂತೂ ಕೊಡ್ತಾನೆ ಬಂದಿದ್ದಾರೆ. ಇನ್ನು ಈ ವಾರ ರಕ್ಷಿತಾ ಪರ ಮತ್ತೆ ಇವರು ಸ್ಟ್ಯಾಂಡ್ ತೊಗೊಂಡ್ರು. ಸೊ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ ಬರೀ ಕಾವ್ಯ ವಿಷಯಕ್ಕೆ ನೀನು ಸ್ಟ್ಯಾಂಡ್ ತೊಗೋತೀಯ, ಅವ್ರು ನಿನ್ನ ವಿಷಯಕ್ಕೆ ಸ್ಟ್ಯಾಂಡ್ ತೊಗೋತಾರಂತ. ಬಟ್ ಈ ವಾರ ಕೂಡ ರಕ್ಷಿತಾ ಅವ್ರ ಪರ ಇವರು ಸ್ಟ್ಯಾಂಡ್ ತೊಗೊಂಡಿದ್ದಾರೆ. ಈ ವಾರ ಕೂಡ ಕಿಚನ್ ಚಪ್ಪಾಳಿ ಇವ್ರಿಗೆ ಬಂದರೆ ತಪ್ಪಿಲ್ಲ ಅಂತಲೇ ಹೇಳ್ಬೋದು. ಸೊ ನನ್ನ ಪ್ರಕಾರ ಈ ಮೂರು ಜನಕ್ಕೆ ಬರ್ಬೋದು. ಈ ಮೂರು ಜನಕ್ಕೆ ಬಂದರೆ ಅದು ವ್ಯಾಲಿಡ್ ಅಂತಲೇ ಅನಿಸುತ್ತೆ ನನ್ನ ಪ್ರಕಾರ. ಯಾರ್ಯಾರಂದರೆ ರಕ್ಷಿತಾ, ಗಿಲ್ಲಿ ನಟ, ಧ್ರುವಂತ್. ಸೊ ಇವ್ರು ಮೂರು ಜನಕ್ಕೆ ಈ ವಾರ ಕಿಚನ್ ಚಪ್ಪಾಳೆ ಬಂದರೆ ಯಾವುದೇ ಥರ ತೊಂದರೆ ಇಲ್ಲ. ನನಗೆ ಪರ್ಸನಲಾಗಿ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಲ್ಲಿ ಸೂರಜ್ ಅವ್ರಿಗೆ ಸಿಕ್ಕರೆ ಅದು ಯಾಕೋ ನಂಗೆ ಸರಿ ಅನಿಸಲ್ಲ, ಅವ್ರು ಏನೂ ದಬ್ಬಾಕಿಲ್ಲ ಈ ವಾರದಲ್ಲಿ. ಇನ್ನು ಎಲಿಮಿನೇಷನ್ ಕಡೆ ಬಂದರೆ ನಿಮಗೆಲ್ಲ ಗೊತ್ತಿರುತ್ತೆ ಈ ವಾರ ಯಾವುದೇ ಥರ ಎಲಿಮಿನೇಷನ್ ಆಗೋದಿಲ್ಲ.
ಬಟ್ ಇವರು ಮನೆಯವರಿಗೆ ಗೊತ್ತಿರಲ್ಲ ಅದು, ಅಂದರೆ ವೋಟಿಂಗ್ ಲೈನ್ ಎಲ್ಲ ಓಪನ್ ಇರುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಸೊ ಈ ವಾರ ಯಾವುದೇ ಥರ ವೋಟಿಂಗ್ ಲೈನ್ ಓಪನ್ ಇರಲಿಲ್ಲ. ಸೊ ಈ ವಾರ ಎಲಿಮಿನೇಷನ್ ಯಾಕೆ ಆಗಲ್ಲ ಅಂತ ಒಂದೇ ರೀಸನ್ ಅಂದರೆ, ಹೋದ ವಾರ ಮೂರು ಜನ ಎಲಿಮಿನೇಟ್ ಆದರೂ ಮೂರು ಜನ ಮತ್ತೆ ವಾಪಸ್ ಬಂದರು. ಸೊ ಈ ವಾರ ಮಿಡ್ ವೀಕ್ ಅಂದರೆ ನೆಕ್ಸ್ಟ್ ವೀಕ್ ಏನಾದರೂ ಮಿಡ್ ವೀಕ್ ಎಲಿಮಿನೇಷನ್ ಅದು ಆಗ್ಬೋದು, ಯಾ ಹೇಳೋಕ್ಕಾಗಲ್ಲ. ಅಂದರೆ ಇವತ್ತಿಂದಾನೇ ವೋಟಿಂಗ್ ಲೈನ್ ಓಪನ್ ಆಗ್ಬೋದು. ಈ ವಾರ ಮಾತ್ರ ಯಾವುದೇ ಥರ ಎಲಿಮಿನೇಷನ್ ಆಗಲ್ಲ. ಬಟ್ ಮನೆಯವರಿಗೆ ಶಾಕ್ ಕೊಡೋಕ್ಕೆ ಎಲಿಮಿನೇಷನ್ನ ನಡೆಸ್ತಾರೆ. ಅಂದರೆ ಪ್ರತಿ ವಾರ ಯಾವ ಥರ ಆಗುತ್ತೆ ಸೇವ್ ಮಾಡ್ತಾ ಹೋಗ್ತಾರೆ, ಲಾಸ್ಟಲ್ಲಿ ಒಂದು ಇಬ್ಬರು ಜನ ಉಳಿತಾರೆ. ಸೊ ಅವಾಗ ಯಾರ್ಯಾರು ಬರ್ಬೋದಂದರೆ ನನಗನ್ಸೋ ಪ್ರಕಾರ ಈ ಮೂರು ಜನ ಅಲ್ಲಿ ಇರ್ತಾರೆ, ಈ ಸಾರಿ ಇಬ್ಬರು ಜನ ಅಲ್ಲಿ ಇರ್ತಾರೆ, ಅಶ್ವಿನಿ ಹಾಗೆ ಜಾನ್ವಿ ಅವರು. ಸೊ ಇವರಲ್ಲಿ ಅಶ್ವಿನಿ ಅವ್ರನ್ನ ಕಳಿಸೋ ಚಾನ್ಸ್ ತುಂಬ ಇದೆ, ಅಂದರೆ ಪ್ರ್ಯಾಂಕ್ ಮಾಡೋಗೋಸ್ಕರ. ಸೊ ಅಶ್ವಿನಿ ಅವ್ರನ್ನ ಗೇಟ್ವರೆಗೂ ಕರ್ಸ್ಕೊಂಡು ಹೋಗಿ, ಇಲ್ಲ ಒಂದಿನ ಸೀಕ್ರೆಟ್ ರೂಮಲ್ಲಿಟ್ಟು, ಸೊ ಇವ್ರನ್ನೇನಾದರೂ ಸೀಕ್ರೆಟ್ ರೂಮಲ್ಲಿ ಇಟ್ಟರೆ ಇವ್ರು ಬಂದು ವಾಪಸ್ ಬಂದು ಮನೆಗೆ ಮಾತ್ರ ತುಂಬ ಓವರಾಗಿ ರಿಯಾಕ್ಟ್ ಮಾಡ್ತಾರೆ. ಸೊ ಅದನ್ನು ಇವ್ರು ಬಿಗ್ ಬಾಸ್ ಅವರು ಬೇಕು ಅಂತಲೇ ಮಾಡ್ಬೋದು ನನಗನ್ಸೋ ಪ್ರಕಾರ. ಸೊ ಹೇಳೋಕ್ಕಾಗಲ್ಲ. ಇಲ್ಲ ಜಾನ್ವಿ ಅವ್ರನ್ನ ಕರ್ಕೊಂಡು ಹೋಗ್ಬೋದು ಗೇಟ್ವರೆಗೂ, ಆಮೇಲೆ ಎಲಿಮಿನೇಷನ್ ಇಲ್ಲ ಅಂತ ಹೇಳೇ ಹೇಳ್ತಾರೆ. Because ಈ ವಾರ ಯಾವುದೇ ಥರ ವೋಟಿಂಗ್ ಲೈನ್ ಓಪನ್ ಇಲ್ಲ, ಯಾವುದೇ ಥರ ಏನೂ ಗೊತ್ತಿಲ್ಲ ಹೊರಗಿನ ಜನಕ್ಕೆ, ಅಂದರೆ ಒಳಗಿನ ಜನಕ್ಕೂ ಏನೂ ಗೊತ್ತಿರಲ್ಲ. ಸೊ ಅವರೆಲ್ಲ ಏನು ತಿಳ್ಕೊಂಡಿರ್ತಾರೆ, ವೋಟಿಂಗ್ ಲೈನ್ ಓಪನ್ ಇರುತ್ತೆ, ಈ ವಾರ ಎಲಿಮಿನೇಷನ್ ಆಗುತ್ತಂತ. ಬಟ್ ಈ ವಾರ ಯಾವುದೇ ಥರ ಎಲಿಮಿನೇಷನ್ ನಡೆಯಲ್ಲ. ಸೊ ನೀವು ಹೇಳಿ, ನೀವು ಯಾ ಈ ಪರ ಈ ವಾರ ನನಗನ್ಸೋ ಪ್ರಕಾರ ಅಶ್ವಿನಿ ಹಾಗೆ ಜಾನ್ವಿ ಅವರು ಹೋಗಬೇಕು. ಬಟ್ ಬಿಗ್ ಬಾಸ್ ಅವರು ಇವ್ರನ್ನ ಅಷ್ಟು ಈಸಿಯಾಗಿ ಕಳ್ಸಲ್ಲ ಅನಿಸುತ್ತೆ. ಸೊ ಜಾನ್ವಿ ಅವರಂತೂ ಹೋಗೇ ಹೋಗ್ತಾರೆ ಪಕ್ಕ. ಅಶ್ವಿನಿ ಅವರು ಇನ್ನೂ ಒಂದು ಮೂರು ವಾರ ಇರೋ ಚಾನ್ಸ್ ಇದೆ ನನಗನ್ಸೋ ಪ್ರಕಾರ. ಸೊ ಹೇಳಿ ನಿಮ್ಮ ಪ್ರಕಾರ ಯಾರು ಹೋಗಬೇಕು, ನೀವು ಯಾರಿಗೆ ಸಪೋರ್ಟ್ ಮಾಡ್ತಿದ್ದೀರಾ? ಸೊ ಈ ವ ಈ ಸೀಸನ್ನ ಯಾರು ಗೆಲ್ಬೋದು? ನನಗನ್ಸೋ ಪ್ರಕಾರ ಈ ಸೀಸನ್ನ ಗೆಲ್ಲೋದು ಮಾ ಗಿಲ್ಲಿ ನಟನೆ ಅನಿಸುತ್ತೆ. ಯಾಕಂದರೆ ಗೆದ್ದರೂ ಅದೇನು ತಪ್ಪಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಟಿವ್ ಆಗಿದ್ದಾರೆ, ಮನೆಯಲ್ಲಿ ಚೆನ್ನಾಗಿ ಎಂಟರ್ಟೈನ್ ಕೊಡ್ತಾ ಇದ್ದಾರೆ. ಇನ್ನೂ ಯಾವುದಾದ್ರೂ ವೈಲ್ಡ್ ಕಾರ್ಡ್ ಎಂಟ್ರಿ ಅಂದರೆ ಐವತ್ತು ದಿನ ಆದಮೇಲೆ ಇನ್ನೂ ಇಬ್ಬರು ಜನ ಬರೋ ಚಾನ್ಸ್ ಇದೆ. ಸೊ ನೋಡಬೇಕು ಆ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಮೇಲೆ ಏನು ಯಾವ ಥರ ಕನ್ವರ್ಟ್ ಆಗುತ್ತೆ ಅಂತ. ಸೊ ನೈಂಟಿ ನೈನ್ ಪರ್ಸೆಂಟ್ ಗೆಲ್ಲೋ ಚಾನ್ಸ್ ಗಿಲ್ಲಿ ನಟನೆ ಈಗಿರೋ ಕಂಟೆಸ್ಟೆಂಟ್ನ ನೋಡಿದ್ರೆ. ಸೊ ಇವತ್ತಿನ ಎಪಿಸೋಡ್ಗೆ ನೀವೇನಾದರೂ ವೇಟ್ ಮಾಡ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂವರೆಗೂ ವೀಡಿಯೋನ ಲೈಕ್ ಮಾಡಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.